Sandalwood ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಇವತ್ತು ಸಂಚಲನವನ್ನ ಮೂಡಿಸ್ತಾ ಇರುವಂತದ್ದು, ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೆಡೆ ಸದ್ದನ್ನ ಮಾಡ್ತಾ ಇರುವಂತದ್ದು ಅಂತಂದ್ರೆ ಒಂದೇ ಒಂದು ಕಾಂತಾರ. ಎಸ್, ಇವತ್ತು ಅದ್ಭುತವಾದಂಥ ಟ್ರೈಲರ್ ರಿಲೀಸ್ ಆಗಿದ್ದಾರೆ. ಆ ಟ್ರೈಲರ್ ರಿಲೀಸ್ ಆಗ್ತಾ ಇದ್ದಂಗೆ ಅಭಿಮಾನಿಗಳ ಆ ಕೂಗು, ಆ ಯಶಸ್ಸು ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಅಷ್ಟು ಅದ್ಭುತವಾಗಿದೆಯಾ, ಅಷ್ಟೊಂದು ಅದ್ಭುತವಾಗಿದೆ. ಯಾಕಂದ್ರೆ ಈ ಹಿಂದೆ ಕಾಂತಾರ ರಿಲೀಸ್ ಆದಂಥ ಸಂದರ್ಭದಲ್ಲಿ ಆ ವೈಬ್ ಏನಿತ್ತಲ್ಲ, ಆ ಖುಷಿ ಏನಾಗಿತ್ತಲ್ಲ, ಅದು ಮತ್ತೆ ಈಗ ಕಾಂತಾರ ಚಾಪ್ಟರ್ 1 ಒಂದಿಷ್ಟು ಟ್ರೈಲರ್ ರಿಲೀಸ್ ಆದಂಥ ಸಂದರ್ಭದಲ್ಲಿ ನೋಡಿ, ಸ್ಯಾಂಡ್ಲ್ವುಡ್ನಿಂದ ಹೊರಬಂದು ಜಾಗತಿಕ ಮಟ್ಟದಲ್ಲಿ ದೊಡ್ಡ ಯಶಸ್ಸನ್ನ ಕಂಡಂತ ಕಾಂತಾರ ಚಿತ್ರ ಬಹುನಿರೀಕ್ಷಿತ ಪ್ರೀಕ್ವೆಲ್ ಕಾಂತಾರ ಅಧ್ಯಾಯ 1 ಚಿತ್ರದ ಇವತ್ತು ಟ್ರೈಲರ್ ರಿಲೀಸ್ ಆಯಿತು. ಮಧ್ಯಾಹ್ನ 12:45ಕ್ಕೆ ಈ ಟ್ರೈಲರ್ ರಿಲೀಸ್ ಆಗುತ್ತೆ. 2 ನಿಮಿಷ 56 ಸೆಕೆಂಡ್ ಇರುವಂತಹ ಈ ಟ್ರೈಲರ್ ಇದೆಲ್ಲ ಬಿಡುಗಡೆ ಆಗ್ತಾ ಇದ್ದ ಹಾಗೆ ಒಂದು ಕಡೆ ಬಾಹುಬಲಿ ಸಿನಿಮಾದ ಸೆಟ್ ಅಂತೆ ಧಾರ್ಮಿಕ ಹಿನ್ನೆಲೆಯೂ ಕೂಡ ಹೊಂದಿರುವಂತ ಇದು ಬಹಳ ಇಲ್ಲಿ ಕಂಡು ಬರುತ್ತೆ ನಮ್ಗೆ. ಯಾಕಂದ್ರೆ ಯಾವ ರೀತಿಯಾಗಿದೆ, ಏನ್ ಕತೆ, ಧಾರ್ಮಿಕ ಹಿನ್ನೆಲೆ ಯಾವ ರೀತಿಯಾಗಿರುವಂಥದ್ದು, ಇನ್ ಕಾಂತಾರದಲ್ಲಿ ಯಾವ ರೀತಿಯಾಗಿದೆ, ಯಾಕಂದ್ರೆ ಹಿಂದೆ ಇರುವಂತ ಕಾಂತಾರ ಯಾವ ರೀತಿಯಾಗಿ ದೈವ ಆಗಿರ್ಬೋದು, ಆ ಒಂದಿಷ್ಟು ಕಾಮಿಡಿ ಆಗಿರ್ಬೋದು, ಯಾವ ರೀತಿಯಾಗಿ ಇರಬಹುದು ಅನ್ನುವಂಥದ್ದು ಸಾಕಷ್ಟು ನಿರೀಕ್ಷೆ ಇದೆ. ಯಾಕಂದ್ರೆ ಕಾಂತಾರ ಸಿನಿಮಾ ರಿಲೀಸ್ ಆಗಿ 2022 ಸೆಪ್ಟೆಂಬರ್ 30ನೇ ತಾರೀಕಿಗೆ ಆ ಸಿನಿಮಾ ರಿಲೀಸ್ ಆಗುತ್ತೆ. ಈಗ ಈ ಚಿತ್ರಕ್ಕೆ ಸರಿಸುಮಾರು ನಾವು ನೋಡ್ತಾ ಹೋದಂತ ಸಂದರ್ಭದಲ್ಲಿ 3 ವರ್ಷ ಆಯ್ತ್ರಿ. ಈಗ 3 ವರ್ಷ ಆದ ನಂತರ ಪ್ರಿಕ್ವೆಲ್ ತೆರೆಗೆ ಬರುತ್ತೆ ಅನ್ನುವಂಥ ಒಂದಿಷ್ಟು ನಿರೀಕ್ಷೆ ಇತ್ತು. ಯಾಕಂದ್ರೆ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ದಸರಾ ಪ್ರಯುಕ್ತ ಕಾಂತಾರ ಚಾಪ್ಟರ್ 1 ಸಿನಿಮಾ ಅಕ್ಟೋಬರ್ 2ರಂದು ತೆರೆಗೆ ಬರಲಿದೆ. ಇಷ್ಟು ದಿನ ಚಿತ್ರದ ಪೋಸ್ಟರ್, ಒಂದಿಷ್ಟು ಮೇಕಿಂಗ್ ವಿಡಿಯೋಗಳನ್ನು ಮಾತ್ರ ರಿಲೀಸ್ ಆಗ್ತಾ ಇತ್ತು. ಒಂದಿಷ್ಟು ಯಾಕಂದ್ರೆ Rishab Shetty ಅವರ ಒಂದಿಷ್ಟು ಅಲ್ಲಿ ಮೇಕಿಂಗ್ ವಿಡಿಯೋಗಳಾಗಿರ್ಬೋದು, ಆ ಸೆಟ್ ಅಲ್ಲಿ ಇರುವಂತಹ ಒಂದಿಷ್ಟು ಫೋಟೋಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ನೋಡ್ತಾ ಹೋದಾಗ ಅಬ್ಬಾ, ಕಾಂತಾರ ಬಹುದೊಡ್ಡದಾಗಿ ಬಹುನಿರೀಕ್ಷಿತವಾಗಿ ಅಭಿಮಾನಿಗಳಿಗೆ ಒಂದು ಹಬ್ಬದ ವಾತಾವರಣ ತರೋದಕ್ಕೆ, ದಸರಾ ಪ್ರಯುಕ್ತವಾಗಿ ಒಂದ್ ಕಡೆ ಹಬ್ಬದ ವಾತಾವರಣ ತರೋದಕ್ಕೆ ಬರ್ತಾ ಇದೆ ಅಂತ ನಾವೆಲ್ಲರೂ ಕೂಡ ಊಹೆ ಮಾಡಿದ್ವಿ. ಅದೇ ರೀತಿಯಾಗಿದೆ. ಯಾಕಂದ್ರೆ ಎಷ್ಟು ದಿನ ಚಿತ್ರದ ಪೋಸ್ಟರ್ ಹಾಗೂ ಮೇಕಿಂಗ್ ವಿಡಿಯೋಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಆ ಸಂಭ್ರಮ, ಖುಷಿ ಇತ್ತು. ಈಗ ಈ ಚಿತ್ರದ ಟ್ರೇಲರ್ ಬಿಡುಗಡೆ ಕಂಡಿದೆ. ದೃಶ್ಯ ವೈಭವವನ್ನ Rishab Shetty ಅವರು ಪ್ರೇಕ್ಷಕರ ಎದುರು ಇಟ್ಟುಬಿಟ್ಟಿದ್ದಾರೆ. ಇನ್ನು ಕಾಂತಾರ ಏನು ಚಿತ್ರದ ಕತೆ ಇದೆ ಅಲ್ಲ, ಇದರ ಹಿಂದಿನ ವಿಚಾರವನ್ನ ರಿಷಬ್ ಅವರು ಬಹಳ ಸ್ಪಷ್ಟವಾಗಿ ಜನರಲ್ಲಿ ಒಂದು ಮೂಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಚಾಪ್ಟರ್ 1 ಟ್ರೇಲರ್ ದಂತಕಥೆಯ ಮೂಲಕ ಅನಾವರಣಗೊಳಿಸ್ತಾ ಇದೆ. ಕಾಡಿನ ನಾಯಕ ಮತ್ತು ರಾಣಿಯ ಪ್ರೀತಿಯಿಂದ ರಾಜನ ವಿರುದ್ಧ ಯುದ್ಧ ಪ್ರಾರಂಭ. ಮತ್ತೊಂದು ಕಡೆ ಕಾಂತಾರ ಚಾಪ್ಟರ್ 1 ಟ್ರೇಲರ್ ನೋಡಿದವರಿಗೆ ಈಗಲೇ ಒಂದಿಷ್ಟು ಟಿಕೆಟ್ ಬುಕ್ ಮಾಡಬೇಕು ಅನ್ನುವಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು. ನಿಜವಾಗ್ಲೂ ಕೂಡ ಕಾಂತಾರ ಅಷ್ಟು ಅದ್ಭುತವಾಗಿದೆ ಏನ್ರಿ, ಅಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಏನ್ರಿ. ಯಾಕಂದ್ರೆ ರಿಷಬ್ ಅವರು ನಟನೆ ಮಾಡುವ ಮೂಲಕ, ನಿರ್ದೇಶನ ಮಾಡುವ ಮೂಲಕ ಈ ಸಿನಿಮಾದಲ್ಲಿ ಅಂತಂದ್ರೆ ಆ ವೈಬ್ ಇದೆ ರೀ. ಶೆಟ್ರು ಒಂದ್ ಕಡೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂತಂದ್ರೆ ಆ ಸ್ಕ್ರಿಪ್ಟೇ ಆ ರೀತಿ ಆಗಿರುತ್ತೆ, ಆ ಮ್ಯೂಸಿಕ್ ಆಗಿರ್ಬೋದು, ಆ ಟ್ರೈಲರ್ ಆಗಿರ್ಬೋದು, ಒಬ್ಬೊಬ್ಬರು ಪಾತ್ರಧಾರಿಗಳು ಯಾವ ರೀತಿಯಾಗಿ ಅಭಿನಯ ಮಾಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಆ ಪಾತ್ರಕ್ಕೆ ಜೀವ ತುಂಬುವಂತ ಕೆಲಸವನ್ನ ಸಹಜವಾಗಿ ಮಾಡ್ತಾರೆ. ಸೊ ಹಾಗಾಗಿ Rishab Shetty ನಟನೆಯ ಕಾಂತಾರ ಸಿನಿಮಾ ಹಿಟ್ ಆಗುತ್ತಿದ್ದಂತೆ ಎಲ್ಲರೂ ಕೂಡ ಕಾಯ್ತಾ ಇದ್ರು ಕಾಂತಾರ ಚಿತ್ರಕ್ಕೆ ಪ್ರೀಕ್ವೆಲ್ ತರಬಹುದು ರಿಷಬ್ ಶೆಟ್ಟರು ಅಂತ ಅವಾಗೇ ಒಂದಿಷ್ಟು ರಿಷಬ್ ಶೆಟ್ಟಿ ಏನ್ ಮಾಡ್ಬಿಡ್ತಾರೆ, ಘೋಷಣೆ ಕೂಡ ಮಾಡ್ಬಿಡ್ತಾರೆ. ಅದಾದ ಬಳಿಕ ರಿಷಬ್ ಶೆಟ್ಟಿ ಸಂಪೂರ್ಣವಾಗಿ ಸ್ಕ್ರಿಪ್ಟ್ ಅನ್ನ ಮಾಡಬೇಕು, ಸ್ಕ್ರಿಪ್ಟ್ ಯಾವ ರೀತಿಯಾಗಿ ಮಾಡಬೇಕು, ಏನ್ ಗೊತ್ತೆ ಅನ್ನೋದ್ರ ಬಗ್ಗೆ ಆ ಸ್ಕ್ರಿಪ್ಟ್ ಅಲ್ಲಿ ತೊಡ್ಕೊಂಡ್ಬಿಡ್ತಾರೆ. ಆ ಬಳಿಕ ಸಿನಿಮಾ ಶೂಟ್ ಅಲ್ಲಿಯೂ ಕೂಡ ಅವರು ಸಂಪೂರ್ಣವಾಗಿ ಬ್ಯುಸಿ ಆಗಿಬಿಡ್ತಾರೆ. ಆದ್ರೆ ಹಲವು ಅದ್ಭುತ ಲೊಕೇಶನ್ಗಳಲ್ಲಿ ಸಿನಿಮಾ ಶೂಟ್ ಕೂಡ ನಡೆಯುತ್ತೆ. ಚಿತ್ರಕ್ಕಾಗಿ ಅದ್ದೂರಿ ಸೆಟ್ ಕೂಡ ಹಾಕೊಂಡು ನಿರ್ಮಾಣ ಕೂಡ ಮಾಡಲಾಗುತ್ತೆ. ಟ್ರೇಲರ್ನಲ್ಲಿ ಇದು ಎದ್ದು ಕಾಣಿಸುತ್ತೆ. ಯಾಕಂದ್ರೆ ಈಗಾಗಲೇ ಟ್ರೇಲರ್ ನೋಡಿದಂಥವ್ರು ಎಲ್ಲರೂ ಕೂಡ ಅನ್ಕೋತಾರೆ, ಏನ್ರಿ ಅದ್ಭುತವಾದಂಥ ಲೊಕೇಶನ್ ಅಲ್ರಿ, ಎಂಥ ಡೈಲಾಗ್ಗಳ್ರಿ, ಏನ್ರಿ ಇದು, ಯಾವ ರೀತಿಯಾದಂಥ ಕಥೆಯನ್ನ ತೆಗೆದುಕೊಂಡು ಹೋಗ್ತಾ ಇದೆ. ಯಾಕಂದ್ರೆ ಈ ಟ್ರೇಲರ್ ನೋಡಿದ್ರೆ ಹಿಂಗ ಅನಿಸ್ತಾ ಇದೆ, ಇಡೀ ಸಿನಿಮಾ ನೋಡಿದ್ರೆ ಹಿಂಗಿರ್ಬೋದು ಅಂತ ಊಹೆ ಮಾಡ್ತಾ ಇದ್ದಾರೆ ಜನ. ಸೊ ಹಾಗಾಗಿ ಈ ಟ್ರೇಲರ್ನಲ್ಲಿ ಎದ್ದು ಕಾಣಿಸುವಂತ ರೀತಿಯಾಗಿ ಆ ವಿಜುವಲ್ಸ್ ಆಗಿರ್ಬೋದು, ಆ ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಂದು ಡೈಲಾಗ್ ಆಗಿರ್ಬೋದು, ಆ ಎಲ್ಲವೂ ಕೂಡ ನೋಡ್ತಾ ಹೋದಾಗೆ ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಈಗ ಕಾಂತಾರ ಚಾಪ್ಟರ್ 1 ಸಿನಿಮಾದ ಟ್ರೇಲರ್ ಅದ್ದೂರಿಯಾಗಿ ಮೂಡಿ ಬಂದಿದ್ದೆಲ್ಲ, ಹೊಂಬಾಳೆ ಫಿಲ್ಮ್ಸ್ ಸಿನಿಮಾ ಅದ್ದೂರಿತನಕ್ಕೆ ಯಾವುದೇ ರೀತಿಯಾಗಿ ಕೊರತೆ ಆಗದಂತೆ ನೋಡ್ಕೊಂಡ್ಬಿಟ್ಟಿದೆ. ರಿಷಬ್ ಅವರು ಮಾಡಿದಂತ ಸ್ಟಂಟ್ಗಳು ಗಮನ ಸೆಳೀತಾ ಇದೆ. ಯಾಕಂದ್ರೆ ಅವರ ಸ್ಟಂಟ್ಗಳಾಗಿರ್ಬೋದು, ಅವ್ರ ಫೈಟ್ ಆಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಗಮನ ಸೆಳೆಯುವಂತ ಕೆಲಸ ಆಗ್ತಾ ಇದೆ. ಈ ಚಿತ್ರದ ಟ್ರೇಲರ್ ನೋಡಿದ ಬಳಿಕ ಸಿನಿಮಾ ಮೈಲೇಜ್ ಮತ್ತೊಂದಿಷ್ಟು ಹೆಚ್ಚಾಗೋಗ್ಬಿಟ್ಟಿದೆ. ಈ ಸಿನಿಮಾ ಮೇಲೆ ಮತ್ತೊಂದಿಷ್ಟು ನಿರೀಕ್ಷೆ ಹೆಚ್ಚಾಗೋಗ್ಬಿಟ್ಟಿದೆ. ಈ ಸಿನಿಮಾ ಮೇಲೆ ಇರುವಂತ ಗೌರವ ಮತ್ತಷ್ಟು ಹೆಚ್ಚಾಗೋಗ್ಬಿಟ್ಟಿದೆ. ಯಾಕಂದ್ರೆ ಆ ರೀತಿ ಟ್ರೇಲರ್ ಇದ್ದರೆ ಟ್ರೇಲರ್ ನೋಡಿದ ಎಲ್ಲಾ ಅಭಿಮಾನಿಗಳು, ಸಿನಿ ಪ್ರಿಯರು ಎಲ್ಲರೂ ಕೂಡ ಮೈಲೇಜ್ ಹೆಚ್ಚಾಗೋಗ್ಬಿಟ್ಟಿದೆ. ಈ ಚಿತ್ರದಲ್ಲಿಯೂ ಕೂಡ ಒಂದಿಷ್ಟು ಪ್ರಮೋದ್ ಶೆಟ್ಟಿ ಆಗಿರ್ಬೋದು, ಪ್ರಕಾಶ್ ಅವರಾಗಿರ್ಬೋದು, ಮೊದಲಾದವರು ಒಂದಿಷ್ಟು ಹಿರಿಯ ಕಲಾವಿದರು ಕೂಡ ಒಂದಿಷ್ಟು ನಟನೆ ಮಾಡಿದ್ದಾರೆ. ಕನ್ನಡದವರೇ ಆದಂತಹ GulshanDevaiah ಅವರು ಕೂಡ ರಾಜನ ಪಾತ್ರದಲ್ಲಿ ಬಹಳ ಅದ್ಭುತವಾಗಿ ಕಾಣಿಸಿಕೊಂಡಿದ್ದಾರೆ. ಮತ್ತೊಂದು ಕಡೆ ಕಾಂತಾರ ಸಿನಿಮಾದಲ್ಲಿ ದೈವ ವೇಷ ಹಾಕೊಂಡಿರುವಂತಹ ವ್ಯಕ್ತಿ ಅಂತಂದ್ರೆ ರಿಷಬ್ ಶೆಟ್ಟಿ ಅವರು ಮಾಯ ಆಗ್ಬಿಡ್ತಾರೆ. ಅದು ಒಂದು ಕಾಡಿನ ಜಾಗದಲ್ಲಿ. ಈ ಜಾಗ ಬಗ್ಗೆ ಕೇಳಿದಾಗ ಅದರ ಇತಿಹಾಸ ಆರಂಭ ಆಗುತ್ತೆ. ಇಲ್ಲಿ ರಕ್ತದ ಇತಿಹಾಸ ಇದೆ, ರಾಜನ ಮನೆತನದ ಕಥೆ ಇದೆ, ಜನ ಸಾಮಾನ್ಯರಿಗೂ ಹಾಗೂ ರಾಜನ ಮನೆತನಗೂ ಕೂಡ ಮೂಡುವಂತ ಒಂದು ಪ್ರೀತಿ ಇದೆ. ಇದೆಲ್ಲವೂ ಕೂಡ ಕಾಂತಾರ ಚಾಪ್ಟರ್ 1 ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವರೇ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ರುಕ್ಮಿಣಿ ವಸಂತ ಚಿತ್ರದ ನಾಯಕಿಯಾಗಿ ನಟಿಸಿರುವಂಥದ್ದು. ಈ ಸಿನಿಮಾ ಹೊಂಬಾಳೆ ಫಿಲ್ಮ್ಸ್ ಏನಿದೆಯಲ್ಲ ಅದ್ದೂರಿಯಾಗಿ ನಿರ್ಮಾಣ ಕೂಡ ಮಾಡ್ತಾ ಇರುವಂಥದ್ದು. ಬಿ AjaneeshLoknath ಸಂಗೀತವನ್ನ, ಪ್ರಮುಖವಾಗಿ ಸಿನಿಮಾಗಳಿಗೆ ಈ ಸಂಗೀತ ಇದೆಯಲ್ಲ ಬಹಳ ಅದ್ಭುತವಾಗಿರ್ಬೇಕಾಗುತ್ತೆ. ಯಾಕಂದ್ರೆ ಮ್ಯೂಸಿಕ್ ಇಂದ ಆಗಿರ್ಬೋದು, ಆ ವಿಜುವಲ್ ವೈಬ್ನಿಂದ ಆಗಿರ್ಬೋದು, ಎಲ್ಲವೂ ಕೂಡ ಅದ್ದೂರಿಯಾಗಿ ಕಾಣಿಸೋದು ಅಂತಂದ್ರೆ ಅದು AjaneeshLoknath ಸಂಗೀತದಿಂದಾಗಿ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಅಕ್ಟೋಬರ್ 1ರಂದು ಸಿನಿಮಾಗೆ ಒಂದಿಷ್ಟು ಪ್ರೀಮಿಯರ್ ಶೋ ಕೂಡ ಇದೆ ಅಂತ ಹೇಳಾಗ್ತಾ ಇದೆ. ಬಟ್ ನೋಡೋಣ ಏನಾಗುತ್ತೆ ಅನ್ನುವಂಥದ್ದು. ಅದರ ಜೊತೆಗೆ ಅಕ್ಟೋಬರ್ 2ಕ್ಕೆ ಈ ಸಿನಿಮಾ ರಿಲೀಸ್ ಆಗುತ್ತೆ. ಪ್ರಮುಖವಾಗಿ ಅವತ್ತು ಗಾಂಧಿ ಜಯಂತಿ, ಗುರುವಾರ ದಿನ ಸಿನಿಮಾ ರಿಲೀಸ್ ಆಗಲಿದೆ. ಸೊ ಆದರೆ ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ ಥಿಯೇಟರ್ಗಳು ಸಾಮಾನ್ಯವಾಗಿ ಹೌಸ್ಫುಲ್ ಆಗುತ್ತೆ. ಯಾಕಂದ್ರೆ ಕಾಂತಾರ ಬಂದಂತ ಸಂದರ್ಭದಲ್ಲಿ ಯಾವ ರೀತಿ ವೈಬ್ ಇತ್ತಲ್ಲ, ಅದೇ ರೀತಿಯಾದಂಥ ವೈಬ್ ಈ ರೀತಿಯೂ ಕೂಡ ಇರಬಹುದು, ಇರಲೇಬೇಕು. ಯಾಕಂದ್ರೆ ಆ ರೀತಿ, ಯಾಕಂದ್ರೆ ಗುರುವಾರ ಆಗಿರ್ಬೋದು, ಸಿನಿಮಾ ರಿಲೀಸ್ ಆದ ನಂತರ ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ಅಂತೂ ಹೌಸ್ಫುಲ್ ಆಗಿರುತ್ತೆ. ಯಾವ ಥಿಯೇಟರ್ ನೋಡಿದ್ರೂ ಕೂಡ ಹೌಸ್ಫುಲ್ ಆಗಿರುತ್ತೆ. ಸೊ ಸಾಮಾನ್ಯವಾಗಿ ಹೌಸ್ಫುಲ್ ಇದ್ದೇ ಇರುತ್ತೆ. ಹೀಗಾಗಿ ಹೊಂಬಾಳೆ ಫಿಲ್ಮ್ಸ್ ದೊಡ್ಡ ಮಟ್ಟದ ನಿರೀಕ್ಷೆಯಲ್ಲಿದೆ. ಅಂದ್ರೆ ಲಾಭ ಯಾವ ರೀತಿಯಾಗಿ ಬರ್ಬೋದು, ಎಷ್ಟು ಹಾಕಿದೀವಿ ಅದಕ್ಕಿಂತ ಡಬಲ್ ಬರ್ಬೋದಾ, ಏನ್ ಕತೆ ಅನ್ನುವಂಥ ನಿರೀಕ್ಷೆಯಲ್ಲೂ ಕೂಡ ಸಹಜವಾಗಿ ಇರ್ತಾರೆ. ಸೊ ಈಗಾಗಲೇ ಸೂಪರ್ ಹಿಟ್ ಕೊಟ್ಟಿರುವಂತಹ ಕಾಂತಾರ ಸಾಕಷ್ಟು ಜನರ ವೀಕ್ಷಣೆಯೂ ಕೂಡ ಕಂಡಿತು. ಈಗ ಈ ಸಿನಿಮಾವನ್ನ ರಿಷಬ್ ಶೆಟ್ಟಿ ಅವರು ನಿರ್ದೇಶನ ಮಾಡಿ ಅಭಿನಯ ಮಾಡಿದಂತಹ ಸಂದರ್ಭದಲ್ಲಿ ಬಹಳ ಖುಷಿ ಆಗುತ್ತೆ. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ರುಕ್ಮಿಣಿ ವಸಂತ ಅವರು ಕನಕವತಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದು ಪ್ಯಾನ್ ಇಂಡಿಯಾ ಮೂವಿ ಆಗಿದೆ. ಕನ್ನಡ, ಹಿಂದಿ, ಇಂಗ್ಲಿಷ್, ತಮಿಳು, ತೆಲುಗು, ಮಲಯಾಳಂ ಹಾಗೂ ಬೆಂಗಾಲಿ ಭಾಷೆಯಲ್ಲಿ ಒಟ್ಟು ಅಂತಂದ್ರೆ ಗಮನಿಸ್ತಾ ಹೋದಾಗ 7 ಭಾಷೆಗಳಲ್ಲಿ ಕಾಂತಾರ ಪ್ರಿಕ್ವೆಲ್ ಅಬ್ಬರಿಸಲಿದೆ. ಯಾಕಂದ್ರೆ ಅಬ್ಬರಿಸೋದು ಗತ್ತು ಯಾವ ರೀತಿಯಾಗಿರುತ್ತೆ ಅಂತ ಕಾದ್ ನೋಡ್ಬೇಕಾಗಿರುವಂಥ. ಅದರ ಜೊತೆಗೆ ಕಾಂತಾರ ಒಂದು ಬಿಡುಗಡೆ ಮೊದಲೇಗೆ 200 ಕೋಟಿಗೂ ಅಧಿಕ ಮೊತ್ತವನ್ನು ಗಳಿಸ್ಕೊಂಡ್ಬಿಟ್ಟಿದ್ದಾರೆ. ಇನ್ನೂ ಕೂಡ ಸಿನಿಮಾ ರಿಲೀಸೇ ಆಗಿಲ್ಲ. ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆನೆ 200 ಕೋಟಿ ಅಧಿಕ ಮೊತ್ತವನ್ನು ಗಳಿಸ್ಕೊಂಡಿದ್ದೆ ಅಂತಂದ್ರೆ ಅದು ಸ್ಯಾಂಡ್ಲ್ವುಡ್ನ ಗತ್ತು, ಅದು ಶೆಟ್ಟರ್ ಗತ್ತು ಅಂತಾನೆ ಹೇಳ್ಬೋದು. ಸೊ ಯಾಕೆ ಅಂತಂದ್ರೆ ಇದೀಗ OTT ಹಕ್ಕನ್ನ ಕೂಡ ಅಮೆಜಾನ್ ಪ್ರೈಮ್ 120 ಕೋಟಿ ರೂಪಾಯಿ ನೀಡಿ ಪಡೆದುಕೊಂಡ್ಬಿಟ್ಟಿದೆ. ಇನ್ನೂ ಕೂಡ ಸಿನಿಮಾ ರಿಲೀಸ್ ಆಗಿಲ್ಲ. ನೆಟ್ಫ್ಲಿಕ್ಸ್ ಅಲ್ಲಿ ಹೋಗುತ್ತೋ ಅಥವಾ ಅಮೆಜಾನ್ ಪ್ರೈಮ್ ಅಲ್ಲಿ ಹೋಗುತ್ತೋ, ಜಿಯೋ ಹಾಟ್ಸ್ಟಾರ್ ಅಲ್ಲಿ ಹೋಗುತ್ತೋ ಅನ್ನುವಂಥ ಲೆಕ್ಕಾಚಾರದಲ್ಲಿತ್ತು. ಅಮೆಜಾನ್ ಪ್ರೈಮ್ ನೋಡಿ 120 ಕೋಟಿ ಪಡೆದುಕೊಂಡ್ಬಿಟ್ಟಿದೆ, ಈಗಾಗಲೇ ತೊಗೊಂಡ್ಬಿಟ್ಟಿದೆ. ಮತ್ತೊಂದು ಕಡೆ GTV ಅವರು ಕೂಡ 80 ಕೋಟಿ ರೂಪಾಯಿಯನ್ನ ನೀಡಿ ಎಲ್ಲಾ ಭಾರತೀಯ ಭಾಷೆಗಳ ಸ್ಯಾಟಲೈಟ್ ಹಕ್ಕನ್ನ ಕೂಡ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಅದಕ್ಕೆಲ್ಲ ಹೇಳೋದು ಸ್ಯಾಂಡ್ಲ್ವುಡ್ ಗತ್ತು ಇಡೀ ಕೇವಲ ಶೆಟ್ರು ಮಾತ್ರ ಅಲ್ಲ, ಇಲ್ಲಿ ಎಲ್ಲಾ ನಾಯಕ ನಟರು ಕೂಡ. ಅಂತಂದ್ರೆ ಸ್ಯಾಂಡ್ಲ್ವುಡ್ ಅಂತಂದಾಗ ಸಾಕಷ್ಟು ಜನ ಏನ್ರೇ ಸ್ಯಾಂಡ್ಲ್ವುಡ್ದವ್ರು ಏನ್ ನಾಯಕ ನಟರು ಏನ್ ಸಿನಿಮಾಗಳನ್ನು ಮಾಡ್ತಾ ಇದ್ರು ಅಂತ ಮಾತಾಡ್ಕೊಳ್ತಾ ಇದ್ರು ಆ ಸಮಯದಲ್ಲಿ. ಆದ್ರೆ ಇದೀಗ ಎಲ್ಲರೂ ಕೂಡ ಬಾಯಿ ಮೇಲೆ ಬೆರಳಿಟ್ಟುಕೊಂಡು ಕೂತ್ಕೊಳ್ಳುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬಿಡ್ರಿ ಸ್ಯಾಂಡ್ಲ್ವುಡ್ ಅವ್ರನ್ನ ಯಾರೇ, ಹಾಲಿವುಡ್, ಬಾಲಿವುಡ್, ಟಾಲಿವುಡ್ದವ್ರು ಎಲ್ಲರೂ ಕೂಡ ನಿಂಬೆರಗಾಗುವಂತೆ ಮಾಡ್ತಾ ಇರುವಂಥದ್ದು ಒಂದೊಂದು ಸಿನಿಮಾಗಳು. KGF ಆಗಿರ್ಬೋದು, ಮತ್ತೊಂದು ಕಡೆ ಈಗ ಕಾಂತಾರ ಆಗಿರ್ಬೋದು, ಹಲವಾರು ಸಿನಿಮಾಗಳು ಕನ್ನಡ ಚಿತ್ರರಂಗದ ಹೆಮ್ಮೆಯ ನಟರು ಒಂದು ಕಡೆ ಸ್ಯಾಂಡ್ಲ್ವುಡ್ನನ್ನ ಎಲ್ಲೋ ಎತ್ತರಕ್ಕೆ ಒಯ್ದ್ಬಿಟ್ಟಿದ್ದಾರೆ. ಅದು ನಮ್ಗೆಲ್ರಿಗೂ ಖುಷಿ, ಒಂದ್ ಕಡೆ ಸಂಭ್ರಮ ಅಂತ ಹೇಳ್ಬೋದು. ಎಸ್, ಅಕ್ಟೋಬರ್ 2ನೇ ತಾರೀಕು ಯಾವ ರೀತಿಯಾಗಿ ಸಿನಿಮಾ ರಿಲೀಸ್ ಆಗುತ್ತೆ, ಏನ್ ಕತೆ, ಸಿನಿಮಾದ ನೋಡಿದಾಗ ಯಾವ ರೀತಿ ವೈಬ್ ಇರುತ್ತೆ ಅಂತ ನೋಡ್ತಾ ಹೋಗೋಣ.